ಈ ತಾಯಿ ಎಡಗಡೆ ಹೂ ಪ್ರಸಾದ ಕೊಟ್ಟರೆ ಸಾಕು, ಅತಿ ಶೀಘ್ರವಾಗಿ ಕೋರಿಕೆಗಳು ನೆರವೇರುತ್ತವೆ. ಜ್ಞಾನವನ್ನು ನೀಡುವ ಮೂಲಕ ಅವರ ಜೀವನದಲ್ಲಿ ಉನ್ನತ ಸ್ಥಾನಮಾನ ನೀಡಿ ಬೆಳಕಾಗಿ ಬರುವ ತಾಯಿಯೇ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು. ಕುಡಿತದ ಚಟ ಅದೆಷ್ಟೋ ಹೆಣ್ಣು ಮಕ್ಕಳ ನಿದ್ದೆ ಕೆಡಿಸಿದೆ. ತಾನು ದುಡಿದು ಕುಟುಂಬದ ಸಂಪೂರ್ಣ ಹೊಣೆಯನ್ನು ಹೊರುತ್ತಾರೆ. ಅದೆಷ್ಟೋ ಕುಟುಂಬಗಳು ಬೀದಿಗೆ ಬಂದಿವೆ. ಇದಕ್ಕೆಲ್ಲ ಕಾರಣ ಕುಡಿತದ ಚಟ. ಆದರೆ ಈ ಪುಣ್ಯಕ್ಷೇತ್ರಕ್ಕೆ ಬಂದ ಮೇಲೆ ಅದೆಷ್ಟೋ ಕುಟುಂಬಗಳು ನೆಮ್ಮದಿಯಾಗಿ ಜೀವನ ನಡೆಸುತ್ತಿದ್ದಾರೆ. ಇಲ್ಲಿ ಯಾರಿಗೆ ಆಗಲಿ ಹೊಟ್ಟೆಗೆ ಮದ್ದಾಗಲಿ ಔಷಧಿ ಆಗಲಿ ಕೊಡುವುದಿಲ್ಲ. ಈ ಕ್ಷೇತ್ರಕ್ಕೆ ಬಂದು ಅಮ್ಮನ ಸೇವೆ ಮಾಡಿದ ಮೇಲೆ ಅವರು ಎಂತಹ ಕುಡುಕರೇ ಆಗಿದ್ದರೂ ಕೂಡ ಅವರ ಜೀವನದಲ್ಲಿ ಎಂದಿಗೂ ಕುಡಿಯುವುದಿಲ್ಲ. ಅಂತಹ ಜ್ಞಾನವನ್ನು ಪ್ರಸಾದಿಸುತ್ತಾಳೆ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು. ಇಂತಹ ಅದೆಷ್ಟೋ ಸತ್ಯದ ಘಟನೆಗಳನ್ನು ನಾವಿಲ್ಲಿ ಕಾಣಬಹುದು. ಈ ದೇವಸ್ಥಾನ ಇರುವುದು doddaballapur ದ ಹತ್ತಿರ ಇರುವ gantiganahalli ಎಂಬ ಗ್ರಾಮದಲ್ಲಿದೆ. doddaballapur ದಿಂದ 9 ಕಿಲೋಮೀಟರ್, ತೂಬಿಗೆರೆಯಿಂದ 3 ಕಿಲೋಮೀಟರ್, ಹಾಗೆ ಮೇಲ್ಕೋಟೆಯಿಂದ 3 ಕಿಲೋಮೀಟರ್ ದೂರದಲ್ಲಿದೆ ಈ ಪುಣ್ಯಕ್ಷೇತ್ರ.
ಶಕ್ತಿ ಜ್ಞಾನದೇವಿ ಶಕ್ತಿ ಜ್ಞಾನದೇವಿ
ನಮಃ. ನಮಃ.